ನಮ್ಮ ಇಡೀ ಟೀಮ್ ಕೂಡ ನನಗೆ ಪ್ರೋತ್ಸಾಹ ಕೊಟ್ಟರು. ಮತ್ತೆ ಕಣ್ಣಿಗೆ ಕಾಣದಲ್ಲಿರೋಂಥವ್ರು ತುಂಬಾ ಜನ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇದಕ್ಕೆಲ್ಲ ಸಾಥ್ ಕೊಟ್ಟಿರೋದು ನನ್ನ ಹಸ್ಬೆಂಡ್ ಚಂದ್ರಶೇಖರ್ ಅಂತ. ಅವರು ಅಷ್ಟೇ ಯಾವುದೋ ಒಂದು ಮೂಲೆ ಕುಳಿತುಕೊಂಡು ನಾನು ನೋಡ್ತಾ ಇದ್ದಾರೆ. ಅವರಿಗೆ ನಾನು ಬೆಳೆಯೋದನ್ನ ಅವ್ರು ನಾನು ಹಿಂದೆ ನಾನು ಹಿಂದೆ ಇರ್ತೀನಿ, ನಿನ್ ಮುಂದೆ ಬರಮ್ಮ ಅಂತ ಹೇಳುವಂತಹ ನನ್ನ ಹಸ್ಬೆಂಡ್. Thank you ರೀ, thank you so much. ಜೊತೆಗೆ ನನ್ನ ಮಕ್ಕಳು ತುಂಬಾ ಸಾಥ್ ಕೊಟ್ಟರು. ನನ್ನ ಸಂಸಾರದಲ್ಲಿ ನನ್ನ ಫ್ಯಾಮಿಲಿ, ನನ್ನ ತಂಗಿ ಎಲ್ಲರೂ ಬಂದಿದ್ದಾರೆ. ಇವ್ರಿಗೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನ್ನ ಫ್ರೆಂಡ್ಸ್, ನನಗೆ ಯಾವಾಗ್ಲೂ ನನ್ನ ಸ್ನೇಹಿತರು ಹೇಳೋರು, ನಿಂದೆ ಬಾ, ನೀನು ನಾನು ಹೆಲ್ಪ್ ಮಾಡ್ತೀವಿ, ನನ್ನ ಧೈರ್ಯ ತುಂಬ್ತಿದ್ದಾರೆ ಅವರು. Thank you so much. Mysuru, Shivamogga ಎಲ್ಲದಿಂದ ಬಂದಿದ್ದೀರಾ, ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನ್ನ ತುಂಬಾ ಫ್ರೆಂಡ್ಸ್ಗಳು, ಅದೇ ಹೇಳಿದ್ನಲ್ಲ, ಕಣ್ಣಿಗೆ ಕಾಣ್ದಲ್ಲಿರೋಂಥ ಫ್ರೆಂಡ್ಸ್ಗಳು ಎಲ್ಲರೂ ನನಗೆ ಸಾಥ್ ಕೊಡ್ತಾ ಇದ್ದೀರಾ, ಧನ್ಯವಾದಗಳು. ಹಾಗೆ ಟಿ ವಿ ಮಾಧ್ಯಮದವ್ರು ಇರ್ಬೋದು, ಪ್ರ ಪತ್ರಿಕಾ ಮಾಧ್ಯಮದವ್ರು ಇರ್ಬೋದು, ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಚೇಸರ್ ಸಿನಿಮಾಗೆ ನೀವೆಲ್ಲರೂ ದಯವಿಟ್ಟು ಸಾಥ್ ಕೊಡಿ. ನೀವು ಕೊಟ್ಟು ನಮ್ಮನ್ನು ಬೆಳೆಸಿ ಇನ್ನೊಂದು ಮೂವಿ ಮಾಡ್ಲಿಕ್ಕೆ ಒಂದು ಸಾಥ್ ಕೊಟ್ರೆ ತುಂಬಾ ಖುಷಿ ಆಗುತ್ತೆ. ನನಗೆ ಸಾಥ್ ಕೊಟ್ಟಿದ್ದು ಆಕ್ಚುಲಿ ತುಂಬಾ ಒಂದೊಂದ್ಸಲ ಪ್ರಾಬ್ಲಮ್ ಆಗ್ತಾ ಇತ್ತು. ಆ ಟೈಮಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಂಜಣ್ಣ ಅವ್ರು ಬಂದು ಸಾಥ್ ಕೊಟ್ರು. Thank you so much sir. ಇವರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you so much. ಹೆಚ್ಚಿಗೆ ಮಾತಾಡೋಕೆ ಭಯ ಆಗ್ತಿದೆ. Thank you, thank you so much sir. Thank you.
Thank you sir. ಹೇಳಿ. ನಾನು ಹೇಳಿ.
ಎಲ್ರಿಗೂ ನಮಸ್ತೆ. ಎಲ್ಲಿ ಎಲ್ರಿಗೂ ನಮಸ್ತೆ. ನನ್ನ ಕ್ಷೇತ್ರ ಇದು ಹೊಸ್ತು, ನಮ್ಮದು ರಾಜಕಾರಣದ ಕ್ಷೇತ್ರ. ಅನಿರೀಕ್ಷಿತವಾಗಿ ನನ್ನ ಶಿಷ್ಯ ಜಯರಾಮ್ ಸಿಕ್ಕರು. ಸಿಕ್ಕಾಗ ಎಲ್ಲ ಕತೆ ಹೇಳಿದ್ರು. ನಾನು ಅಂದೆ ಅವತ್ತು, ಪ್ರಬಲವಾದ ಉದ್ದೇಶದಿಂದ ಪ್ರೇರಿತನಾದರೆ ನಿನಗೆ ಒಂದು ದಾರಿ ಕಾಣುತ್ತದೆ, ಇಲ್ಲದ ಒಂದು ನೆಪ ಕಾಣುತ್ತದೆ ಅಂತ ಹೇಳಿ ಭಗವಾನ್ ಬುದ್ಧ ಮಹಾಶಯರು ಹೇಳ್ತಾರೆ. ಹಾಗಾಗಿ ಮಗ, ನೀವು ಹೋಗು ಮುಂದೆ, ಯಾರು ಹೋದ್ ಕೂಡಲೇ ಯಶಸ್ಸು ಯಾವಾಗಲೂ ಸಿಗುದಿಲ್ಲ, ಭಾಳ ಪ್ರಯತ್ನ ಮಾಡಬೇಕು, ಅದಕ್ಕೋಸ್ಕರ ಒಂದು ಪ್ರಯತ್ನ ಮಾಡು ನೀನು ಅಂತ ಹೇಳಿದೆ. ಪ್ರಯತ್ನ ಮಾಡಿದ್ರು. ಮಾಲತಿ ಮೇಡಮ್ ಅಂತೂ ನಮ್ಮ ಶಿವಮೊಗ್ಗ ಜಿಲ್ಲೆ, ನಮ್ಮ ಶಿವಮೊಗ್ಗ ಜಿಲ್ಲೆ, ನನ್ನ ಶಿಕಾರಿಪುರ ತಾಲೂಕು, ಇವ್ರು ಶಿವಮೊಗ್ಗ, ಈ ನಾವು ಎರಡೂ ಜನ ಒಂದೇ ಸಂಘಟನೆಯಲ್ಲಿ ಬೆಳೆದವರು. ವಿಷಯ ಹೇಳಿದ್ರೆ ಇವ್ರನ್ನ ನಾನು ಕೆಳದಿ ಚೆನ್ನಮ್ಮಗೆ ಹೋದ್ ಹೋಲಿಸ್ಬೋದು ಅಂತ ಹೇಳ ಅನ್ ಅನ್ಕೊಂತೀನಿ ನಾನು. ಯಾಕೆ ಹೇಳಿದ್ರೆ, ಒಂದು ಶಿವಮೊಗ್ಗದಿಂದ ಬಂದು ಈ ಕ್ಷೇತ್ರ ನೋಡಿದಾಗ ನನಗೆ ಬಹಳ ಖುಷಿ ಅನ್ನಿಸ್ತು. ರಾಜಕಾರಣದಲ್ಲಿ ಬರೀ ತುಳ್ತಾನೆ ಬಿಡಿ ಹೋಗ್ಲತ್ಲಾಗೆ, ಕೆಲವೇ ದಿವಸಗಳಲ್ಲಿ ಬಂದು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಜಯರಾಮ್ ಬಹಳ ಖುಷಿ ಪಟ್ಕೊತೇನೆ ನಾನು, ತುಂಬಾ ಖುಷಿ ಪಟ್ಕೊತೇನೆ. ಅದಕ್ಕಾಗಿನೇ ನೋಡಿ, ಕುಟುಂಬವನ್ನ ಸಾಕ್ ಸಲ್ಲತಕ್ಕಂಥ ಆ ತಂದೆ ತಾಯಿ ಹಿತವಚನ ಹೇಳಿರ್ತಕ್ಕಂಥ ಗುರುಗಳನ್ನ ನಾವೇನ್ ಕರಿತೀವಿ ಅಂತ ಹೇಳಿದ್ರೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳಿ ಕರಿತೀವಿ. ಇದನ್ನ ನೋಡ್ಬಿಟ್ರೆ ಇದನ್ನ ನಾವು ಅನ್ನ ಅನ್ ಅನಿಸ್ತದೆ, ಈ ನಿರ್ಮಾಪಕ ದೇವೋ ಭವ, ನಿರ್ಮಾಪಕರಲ್ಲಿ ದೇವರನ್ನ ಕಾಣ್ತೀವಿ, ನಿರ್ದೇಶಕ ದೇವೋ ಭವ, ನಟರ ಸಾಮ ಇವರಲ್ಲಿ ದೇವರನ್ನ ಕಾಣ್ತೀವಿ. ನೋಡಿ, ಒಂದು ಮಾಧ್ಯ ಮಾಧ್ಯಮ ಅಂತ ಹೇಳಿದ್ರೆ ಪವರ್ಫುಲ್ ಮಾಧ್ಯಮ ಇದು. ಇದನ್ನ ಪ್ರಯತ್ನ ಮಾಡಿದ್ರೆ ದೇಶವನ್ನ ಸಂಪೂರ್ಣವಾಗಿ ದೇಶದ ಹಿತಾಸಕ್ತಿಗೆ ಇಲ್ಲಿಗಲ್ ಆಕ್ಟಿವಿಟೀಸ್ಗಳ ನಿರ್ಮಾಣ ಮಾಡ್ತಕ್ಕಂಥ ಸಂದೇಶವನ್ನ ನಮ್ಮ ಜನಗಳಿಗೆ ಕೊಡ್ತಕ್ಕಂಥದ್ದು. ಇವತ್ತಿನ ದಿವಸ ಸಾರ್ ನಮ್ಮ ಶಕ್ತಿ ಪ್ರಸಾದ್ ಸಾರ್ದು ಕುಟುಂಬದವರು, ನಮ್ಮ ಆ ಇವರು ಅವ್ರದ್ದು ತಾಯಿ ತಕ್ಕ ಮಗ, ನಾನು ಅನ್ಕಂಡಾಗೆ ಅನ್ಕಂಡೆ ಹಿಂಗೆ ಧ್ರುವ ಸರ್ಜಾ ಸರ್ ಬರ್ತಾ ಇದ್ದಾರೆ ಅಂತ ಹೇಳಿ. ಸರ್ ಇವರು ತಾಯಿ ತಕ್ಕ ಮಗ ಸಿನಿಮಾದಲ್ಲಿ ಆ ನಟ ಸಾರ್ವಭೌಮ ರಾಜ್ಕುಮಾರ್ ಮಾಡಿರ್ತಕ್ಕಂಥ ಸಿನಿಮಾದಲ್ಲಿ ನಮ್ದು ಈಗ ಅರವತ್ತೈದು ವರ್ಷ ನನಗೆ ಆ ಸಂದರ್ಭದಲ್ಲಿ ಇವತ್ತು ಸಹ ನೆನಪಿದೆ. ಅವರೊಂದು ಟ್ರೋಫಿ ಹಿಡ್ಕೊಂಡು ಬಂದು ಎದುರುಗಡೆ ಬಾಕ್ಸಿಂಗ್ ಅವನು ಅವನ ಸೆಕ್ಷನ್ ಬಿಟ್ಟು ಬಂದೆ ಹೇಳ್ತಕ್ಕಂಥ ದೃಶ್ಯ ಇವತ್ತು ಕಣ್ಣಿಗೆ ಕಾಣ್ತಾ ಇದೆ. ನೋಡಿ, ಬಂಗಾರದ ಮನುಷ್ಯ ಒಂದು ಸಿನಿಮಾ ಬಂದು ನಮ್ಮ ವ್ಯವಸ್ಥೆನೇ ಬದಲಾವಣೆ ಮಾಡ್ತು, ಪರಿವರ್ತನೆ ಜಗದ ನಿಯಮ ಅಂತ ಹೇಳಿ. ಬರುವಂತ ದಿವಸಗಳಲ್ಲಿ ಅಸಾಮಾನ್ಯರ ಇದರಲ್ಲಿ ನಟರು ನಮ್ಮ ಆ ಎಲ್ಲಿ ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಅದ್ಭುತವಾಗಿ ಯಶಸ್ಸನ್ನ ಸಾಧಿಸ್ಬೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಂದ್ಸರಿ ಮಾಲತಿ ಮೇಡಮ್ ಅವರಿಗೆ ಬಹಳ ಧನ್ಯವಾದಗಳನ್ನ ಹೇಳ್ತೇನೆ. ಹೆಣ್ಮಗಳು ರೀ, ಹೆಣ್ಮಗಳು ಕೆಳದಿ ನೋಡಿ, ಬೆಳಗ್ಗೆ ಬರ್ಬೇಕಾರೆ ಅನ್ಕಂತು ಹೆಣ್ಮಗಳು ಏನ್ ಸಾಧನೆ ಮಾಡ್ಬೋದು ಅನ್ನೋದನ್ನ ನಮ್ಮ ಮಾಲತಿ ಮೇಡಮ್ ತೋರ್ಸ್ಕೊಟ್ಟಿದ್ದಾರೆ. ಅದಕ್ಕೆ ಸಾಥಾಗಿ ನಮ್ ಜಯರಾಮ್ ಸರ್ ಇದನ್ನ ಆ, ಅದನ್ನ ನೆರವೇರಿಸಿದ್ದಾರೆ. ಬರೋಂಥ ದಿವಸಗಳಲ್ಲಿ ನಮ್ಮೆಲ್ಲರ ಆಶೀರ್ವಾದ ಮತ್ತೆ ಸಹನೆ ಪ್ರೋತ್ಸಾಹ ಅವ್ರಿಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಅನಿರೀಕ್ಷಿತವಾಗಿ ಬಂದಿರತಕ್ಕಂಥವನು. ಇದನ್ನೆಲ್ಲ ನೋಡಿದಾಗ ದೇಶದ ಹಿತಾಸಕ್ತಿ ಕಾಯ್ತಕ್ಕಂಥ ನಂದೊಂಥರ ವಿಚಿತ್ರ ಜೀವನ ಅಂತ ತಿಳ್ಕೊಂಡ್ರೆ ಈ ದೇಶನ ಏಳು ಸಾರಿ ಸುತ್ತರ್ದೆ ನಾನು. ಕೇವಲ ಯಾವೊಂದು ಒಂದೇ ಒಂದು ವಿಚಾರಕ್ಕೆ ಪ್ರೇರಿತನಾಗಿ, ಕೇವಲ ನಾನು ಡಿಗ್ರಿ ಕಾಲೇಜ್ ಲೆಕ್ಚರ್ ಆಗಿರ್ತಕ್ಕಂಥವನು, ಅದನ್ನ ಬಿಟ್ಬಿಟ್ಟು ಮತ್ತೇನಾದ್ರು ಮಾಡಿ ನೋಡೋ ಸದ್ಯ ಕೇವಲ ಒಂದೇ ಒಂದು ಪದ, ಅದು ಆರ್ ಸಾವಿರ ಜನ ಬ್ರಿಟಿಷ್ನರು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಈ ದೇಶಕ್ಕೆ ಸ್ವತಂತ್ರ ಸಿಕ್ಕಾಗ ಮೂವತ್ಮೂರು ಕೋಟಿ ಭಾರತೀಯರನ್ನ ಹೆಂಗ್ ಆಳಿದ್ರು ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಸರ್ ಹುಡುಕಿದೆ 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 ಎಲ್ಲರನ್ನೂ ಕೇಳದೆ ಸಿಗ್ಲಿಲ್ಲ. ಏಳು ಸಾರಿ ಈ ದೇಶ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ತಿರುಗಿದೆ. ಕೊನೆಗೆ ಗೊತ್ತಾಯ್ತು ನನಗೆ ಈ ದೇಶ ಯಾಕೆ ಆಳಿದ್ರು ನೂರ ಎಂಬತ್ತೆರಡು ವರ್ಷ ಇಂಗ್ಲಿಷ್ನವರು ಅಂತ ಹೇಳಿ. ಅವತ್ತಿಂದ ಸಮಾಜ ಪರಿವರ್ತನೆಗೆ ಇಳಿದ್ವಿ ಇಳಿದ್ವಿ ಇಳಿದ್ವಿ, ಸಾಧ್ಯನೇ ಆಗ್ಲಿಲ್ಲ. ಮಾಧ್ಯಮ ಕ್ಷೇತ್ರ ಪ್ರಯತ್ನ ಮಾಡಿದ್ರೆ ಖಂಡಿತ ಯಶಸ್ಸು ಆಗ್ಬೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮಾಲತಿ ಮೇಡಮ್ಗೆ ಯಾವತ್ತೂ ನಾನು ಋಣಿಯಾಗಿರ್ತೇನೆ, ಮತ್ತೆ ನನ್ನ ಶಿಷ್ಯ ಜಯರಾಮ್ಗೆ ಯಾವತ್ತೂ ಸಹ ನಾನು ಋಣಿಯಾಗಿರ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅದ್ಭುತವಾದ ಒಂದು ಲೋಕವನ್ನು ತೋರಿಸಿ ನಿಮ್ಗೆ ಧನ್ಯವಾದಗಳನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.
Thank you, thank you so much ಇಬ್ರಿಗೂ. ತುಂಬಾ ಒಳ್ಳೇದಾಗ್ಲಿ. ಮಹಿಳಾ ನಿರ್ಮಾಪಕರು ಹೆಚ್ಚೆಚ್ಚು ಬರ್ಬೇಕು ಇಂಡಸ್ಟ್ರಿಗೆ. ಈ ಸಿನಿಮಾ ಮೂಲಕ ಇನ್ನು ಹೆಚ್ಚು ಸಿನಿಮಾಗಳಾಗ್ಲಿ ನಿಮ್ ಕಡೆಯಿಂದ. ಮಂಜಣ್ಣ ಸರ್ ಮಾತಾಡಿದ್ರಲ್ಲಿ ಒಂದಂತೂ ಗೊತ್ತಾಯ್ತು, ದುಡ್ಡಿನ ಲೆಕ್ಕ ಪಕ್ಕ ಇಟ್ಟಿದ್ದಾರೆ ಅಂತ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಸರ್. ತುಂಬಾ ಒಳ್ಳೇದಾಗ್ಲಿ ಸರ್, thank you.
ಈ ಸಿನಿಮಾದ ಡಿ ಒ ಪಿ ಚಂದ್ರಶೇಖರ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ಬಿ ಜಿ ಎಂ ಮಾಡಿರುವಂತಹ ಹರ್ಷವರ್ಧನ್ ರಾಜ್ ಅವರು ವೇದಿಕೆ ಮೇಲೆ ಬರಬೇಕು. Centre centre.
ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಹಾಗೂ Dhruva sir, thank you so much for gracing this event. Sumanth sir ನಮಸ್ತೆ, ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೆ ನಾನು ನಿಮ್ಮನ್ನ. ಈ- ಈ ಈ ಸಿನಿಮಾದ ಹಾಡುಗಳು ಮಾಡಿರೋದು ಅರ್ಜುನ್ ಸರ್, ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಮಾಡಿದ್ದೀನಿ. ಸೊ ಈ ಪ್ರಾಜೆಕ್ಟ್ನ ಮಾಡೋಕ್ಕೆ ನಾನು ಅದೃಷ್ಟ, ನನಗೆ ಅದೃ ನನ್ನ ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಸ್ಪೆಷಲಿ ಎಮೋಷನ್ ಸೀನ್ಸ್ ಆಗಿರ್ಬೋದು, ಮತ್ತು ಡಾನ್ಸ್ ಆಗಿರ್ಬೋದು, ಮತ್ತು ಫೈಟ್ಸ್ ಆಗಿರ್ಬೋದು, ಅಮೇಝಿಂಗ್ ಕ್ಲೈಮ್ಯಾಕ್ಸು ಮತ್ತು ಇಂಟರ್ವಲ್ ಇಂಟರ್ವಲ್ ಇದೆ ಈ ಸಿನಿಮಾದಲ್ಲಿ. ಇದರಲ್ಲಿ ಜಯರಾಮಣ್ಣ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ನನಗೆ ಈ ಪ್ರಾಜೆಕ್ಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ thank you so much. ಈ ಸಿನಿಮಾ ಎಲ್ಲ ಅತಿ ಶೀಘ್ರ ರಿಲೀಸ್ ಆಗುತ್ತೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ವಾಯ್ಸು ಮುಂಚೆಯಿಂದ ಹಿಂಗೆ ನಂದು ಸ್ವಲ್ಪ ಲೋ ವಾಯ್ಸ್. ಜಯರಾಮ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು ಕತೆ, ಒಳ್ಳೆ ಕತೆ. ಬೇರೆ ಬೇರೆ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ವಿ. ಮಡಿಕೇರಿ, ಚಿಕ್ಕಮಗಳೂರು, ಕಳಸ, ಬೆಂಗಳೂರು. ಈಗ ಒಂದು ಸಾಂಗು ಮನಾಲಿ ಇಲ್ಲ ಇದರಲ್ಲಿ ಮಾಡ್ತಿದ್ದೀವಿ, ಆ, ರಾಮೇಶ್ವರಂ ಇಲ್ಲ ಮನಾಲಿ ಅಂತ ಅಂದ್ಕೊಂಡಿದ್ದೀವಿ. ಅದೊಂದು ಸಾಂಗ್ ಬಿಟ್ಟು ಬೇರೆ ಎಲ್ಲ ಕಂಪ್ಲೀಟ್ ಆಗಿದೆ ಸಿನಿಮಾ. ಲಾಸ್ಟ್ ವೀಕಲ್ಲಿ ಗ್ರೇಡಿಂಗ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವೆಲ್ಲ ಸಪೋರ್ಟ್ ಮಾಡಬೇಕು ಸಿನಿಮಾಗೆ. Thank you,
Sir voice ಕಮ್ಮಿ ಇರ್ಬೋದು, ಕೆಲಸ ಜೋರಾಗಿ ಮಾತಾಡಿದೆ ಸರ್ ಆನ್ ಸ್ಕ್ರೀನ್. ತುಂಬಾ ಧನ್ಯವಾದಗಳು sir.
thank you, thank you.
Thank you so much, thank you. ಹಾಗೆ ನಾನು ಆಗ್ಲೇ ದೊಡ್ಡ ಲಿಸ್ಟ್ ಹೇಳಿದೆ, ಫ್ರೆಂಡ್ ಸರ್ಕಲ್ಲು, ಫ್ಯಾಮಿಲಿ ಎಲ್ಲ ತುಂಬಾ ಜನ ಬಂದಿದ್ದಾರೆ. ಬಟ್ ಅದ್ರಲ್ಲಿ ಆ, ವೇದಿಕೆ ಮೇಲೆ ನಾನೀಗ ಕರಿತಿದ್ದೀನಿ ಅರವಿಂದ್ ಸರ್ ದಯವಿಟ್ಟು ಬರ್ಬೇಕು, ಹಾಗೆ ತ್ರಿವಿಕ್ರಮ್ ಅವ್ರು ಬರ್ಬೇಕು, ಕರಣ್ ಆರ್ಯನ್ ಅವ್ರು ಬರ್ಬೇಕು.
ಎಲ್ರಿಗೂ ನಮಸ್ಕಾರ.
ಟೀಸರ್ ಬಗ್ಗೆ ಹೇಳಬೇಕಾ ಅಥವಾ ಡೈರೆಕ್ಟರ್ ಬಗ್ಗೆ?
ಟೀಮ್ ಬಗ್ಗೆ, ಡೈರೆಕ್ಟರ್ ಬಗ್ಗೆನೂ ಹೇಳ್ಬೋದು, ಟೀಸರ್ ಬಗ್ಗೆ. ಯೂಶ್ವಲಿ ನೀವು ಮಾಡಿರ್ತೀರಾ ಸಿನಿಮಾದಲ್ಲಿ, ಹಂಗಾಗಿ ಆ ಕ್ವಶನ್ ಕೇಳ್ತಿದ್ವಿ.
ಇಲ್ಲ,
ಇವತ್ತು ವಿಶ್ ಮಾಡಕ್ ಬಂದಿದ್ದೀರಾ.
ಬುದ್ಧಿವಂತ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ಜಯರಾಮ್ ಅವರಿದ್ದರು ಕೋ ಡೈರೆಕ್ಟರ್ ಆಗಿ. ಇಷ್ಟು ಬೇಗ ಅವರು ಬುದ್ಧಿವಂತ ಟೂಗೆ ಅವ್ರು ಡೈರೆಕ್ಟರ್ ಆಗ್ತಾರೆ ಅಂತಲೇ ಗೊತ್ತಿರಲಿಲ್ಲ. ಸ್ವಲ್ಪ ಲೇಟ್ ಆಯಿತು, ಬಹುಶಃ ಇಷ್ಟರೊಳಗೆ ರಿಲೀಸ್ ಆಗಬೇಕಾಗಿತ್ತದು. ಸೊ ಇನ್ ಬಿಟ್ವೀನಲ್ಲಿ ಈ ಸಿನಿಮಾ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಟೀಸರು. ಹೀರೋದು ಸ್ಟೈಲ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಪಕ್ಕದಲ್ಲಿ ಅವರು ಈಗ ಮಾರ್ಟಿನ್ ನೋಡಿದ್ಮೇಲೆ ಧ್ರುವಂಗ್ ಏನು ಹೇಳಬೇಕು ಗೊತ್ತಾಗಲ್ಲ, ಯಾವ ಥರ ಸ್ಟಾರ್ ಅಂತ. He has done both shades. So ಇವರ ಒಂದು ಸಮ್ಮುಖದಲ್ಲಿ ಟೀಸರ್ ರಿಲೀಸ್ ಆಗಿರೋದೊಂದು ಚೆನ್ನಾಗಿ ಮೂಡ್ ಬಂದಿರೋದು ಖುಷಿ ಕೊಟ್ಟಿದೆ. All the best to the team. As you said, madam ತುಂಬ ಕಷ್ಟಪಟ್ಟು ಧೈರ್ಯ ಮಾಡಿ ಇನ್ವೆಸ್ಟ್ ಮಾಡಿದ್ದಾರೆ. ಥಿಯೇಟ್ರಲ್ಲಿ ಜನ ಬಂದು ನೋಡಿದರೆ, ಸಕ್ಸಸ್ ಆದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ. ಕನ್ನಡ ಸಿನಿಮಾಗಳು ಹೆಚ್ಚೆಚ್ಚು ಚೆನ್ನಾಗಿ ಬರ್ ಬರಬೇಕು. ನಾವು ತೆಲುಗು ಮತ್ತು ತಮಿಳಿಗೆ ಕಾಂಪೀಟ್ ಮಾಡ್ತಾ ಇದ್ದವರು ಇತ್ತೀಚಿನ ದಿನಗಳಲ್ಲಿ ನಾವೇ ಥರ್ಡ್ ರೋ ಹೋಗ್ಬಿಟ್ಟಿದ್ದೀವಿ. ಮತ್ತೆ ಮುಂದೆ ಬರಬೇಕು ಅನ್ನೋದು ನಮ್ಮ ಅಪೇಕ್ಷೆ. All the best to the team. Thank you.
Thank you sir. ಹೇಳಿ ಹೇಳಿ, ನೀವೇ ಹೇಳಿ. ಟೀಸರ್ ನೋಡಿದ್ರಲ್ಲ, ಏನ್ ಅನ್ನಿಸ್ತು, ಹೆಂಗ ಅನ್ನಿಸ್ತು?
ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಗಣ್ಯರು ಯಾರಿದ್ರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಟೀಸರ್ ನೋಡಿದ್ವಿ, ತುಂಬ ಚೆನ್ನಾಗಿದೆ. Jayaram sir, all the very best, and Shashank sir, all the best. ಇಡೀ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ. And ma'am, all the very best you. Thank you.
ಅಷ್ಟೇ. ಓಕೆ, ಕರಣ್ ಅವರು.
ಹಾಯ್, ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ತುಂಬ ಚೆನ್ನಾಗಿದೆ ಟೀಸರು. ಅಕ್ಕ, ಆಲ್ the best. ಯಾಕಂದರೆ ಒಬ್ಬ ಕಲಾವಿದೆಯಾಗಿ ಬಂದು ಇವತ್ತು ಪ್ರೊಡ್ಯೂಸರ್ ಆಗಿದ್ದೀರಾ. ಇನ್ನೊಂದಷ್ಟು ಸಿನಿಮಾಗಳು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ, ಮಾಡಿ. ಹಾಗೆ ಧ್ರುವಣ್ಣಂಗನು ಹೊಸ ಪ್ರತಿಭೆಗಳಿಗೆ ಖಂಡಿತ ನೀವು ಎಲ್ಲೇ ಹೋದ್ರೂ ಪ್ರೋತ್ಸಾಹ ಮಾಡ್ತೀರಾ. ಇತ್ತೀಚಿನ ದಿನಗಳೆಲ್ಲ ತುಂಬ ಜಾಸ್ತಿ ಇದೆ. ಇದೇ ಥರ ಸಪೋರ್ಟ್ ಮಾಡ್ತೀರಣ್ಣ ಎಲ್ಲ ಹೊಸಬರಿಗೆ, ನಮಗೂ ಸೇರಿಸಿ. ಹಾಗೆ Suman sir, all the best. ತುಂಬ ಚೆನ್ನಾಗಿದೆ ಟೀಸರು. ಹಾಗೆ Jayaram sir, all the best sir, entire ಟೀಮ್ಗೆ. ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇದೇ ಥರ ಹೊಸ ಹೊಸ ಸಿನಿಮಾಗಳನ್ನ ನಿಮ್ಮಿಂದ ತುಂಬ ಚೆನ್ನಾಗಿ ಪ್ರೋತ್ಸಾಹ ಮಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. All the best and entire team sir.
Thank you, thank you ಮೂರು ಜನಕ್ಕೂ. ನಿರ್ದೇಶಕರ ಮೇಲೂ ನಿರ್ಮಾಪಕರ ಮೇಲಿರೋ ಪ್ರೀತಿಗೋಸ್ಕರ ಇವತ್ತು ಇಲ್ಲಿವರೆಗೂ ಬಂದಿದ್ದೀರಾ, ಧನ್ಯವಾದಗಳು. ಈಗ ನಮ್ಮ ನಿರ್ದೇಶಕರನ್ನ ಮಾತನಾಡಿಸುವಂತ ಸಮಯ ಬರ್ಲೇಬೇಕು ಸರ್, ಇನ್ನ ನಾನು ಪುಷ್ ಮಾಡಕ್ಕಾಗಲ್ಲ.
Jayaram sir, ನಾನು ಹೇಳ್ತಾ ಇದ್ದೆ, ಒಂದ್ ಸಿನಿಮಾ ರಿಲೀಸ್ ಆದ್ಮೇಲೆ ಡೆಬ್ಯೂ ಸಿನಿಮಾ ಇನ್ನೊಂದ್ ಸಿನಿಮಾ ಶುರು ಮಾಡ್ತಾರೆ ನಿರ್ದೇಶಕ. ಎರಡು ಸೈಮಲ್ಟೇನಿಯಸ್ಲಿ ವರ್ಕ್ ಆಗಿದೆ. ಯಾವ್ದು ಫಸ್ಟ್ ಬರುತ್ತೆ ಅನ್ನೋದು ಒಂದ್ ಪ್ರಶ್ನೆ ಇದ್ದೇ ಇರುತ್ತೆ. ಇವತ್ತು ಇದ್ರ ಟೀಸರ್ ರಿಲೀಸ್ ಆಗಿದೆ, ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ?
ಸ್ವಲ್ಪ ಗಾಬರಿ ಆಯ್ತಾ ಇದ್ದೀನಿ, ಇರಲಿ ಅಡ್ಜಸ್ಟ್ ಮಾಡ್ಕೊಂಡು. ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರಿಗೆ ಆ, ನನ್ನ ಆತ್ಮೀಯ ಧನ್ಯವಾದಗಳು. ಹಾಗೂ ಮೊದಲಿಗೆ ನನ್ನ ಧ್ರುವ ಸರ್ ತುಂಬ thanks ಹೇಳ್ತೀನಿ ಸರ್. ಸರ್ ರಿಯಲಿ ನೀವು ತುಂಬ ಹೊಸಬ್ರಿಗೆ ಸಪೋರ್ಟ್ ಮಾಡ್ತೀರಾ. ಆಮೇಲೆ ನಂಗೆ ತುಂಬ ಇಷ್ಟ ಆಗಿತ್ತು ಸರ್. ನಾನೆಲ್ಲರೂ ನೋಡಿದ್ದೀನಿ, ಬಟ್ ನಿಮ್ಮ ಮನೆ ಹತ್ರ ಬಂದಾಗ ನಿಮ್ಮನ್ನು ನಾನು ನೋಡಿ ಆ ಸರಳತೆ ನಂಗೆ ಭಾಳ ಇಷ್ಟ ಆಯಿತು ಸರ್. ಆ, ಜಾಸ್ತಿ ಹೇಳಲ್ಲ, ಆಮೇಲೆ ನೀವು ಟೀಸರ್ ಬಂದಿದ್ದೀರ ಅಂತ ಬೇರೆ ಥರ ಮಾತಾಡ್ಬಿಡ್ತಾರೆ. ಇರಲಿ ಸರ್. ಸರ್ ತುಂಬ thank you, thank you so much sir. Suman sir thank you sir. ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ, ಸಖತ್ ಕೆಲಸ ಮಾಡಿದ್ದೀರಾ. ಯಾವತ್ತೂ ಸ್ಟ್ರೈನ್ ಆದರೂ ನೀವು ನಂಗೆ ಸಖತ್ ಸಪೋರ್ಟ್ ಮಾಡ್ಕೊಟ್ಟಿದ್ದೀರಾ. Thank you sir, thank you so much sir. ಆಮೇಲೆ ನಮ್ಮ ಕಲ್ಮನೆ ಮಂಜಣ್ಣ ಅವರಂತೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you sir, thank you so much ಅಣ್ಣ.
ಸಿನಿಮಾ ಬಗ್ಗೆ.
ಹಾಂ, ಆಮೇಲೆ ನನ್ನ ಭದ್ರಾವತಿಯಿಂದ ಬಂದಿರೋ ನನ್ನ ಹಿರಿಯರು, ನನ್ನ ಸ್ನೇಹಿತರು, ನಮ್ಮ ಅಕ್ಕ ತಂಗಿರಿಗೆಲ್ಲ ನಾನು ತುಂಬ thanks ಹೇಳಕ್ ಕೊಡ್ತೀನಿ, ಯಾಕೆ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸಿನಿಮಾ ಇದು ಈಗ ಒಂದು ಸ್ವಲ್ಪ ಮೀಟ್ರ್ ಬಂತು. ಅರವಿಂದ್ ಸರ್, ನಾನು ನೋಡ್ಬೇಡಿ ನೀವು.
ಅವ್ರನ್ನೆಲ್ಲ ಅವ್ರೊಬ್ರೇ ಅಲ್ಲ, ಇಲ್ಲಿರೋರು ಅಷ್ಟು ಜನ ನಿಮ್ಮನ್ನೇ ನೋಡ್ತಾ ಇರೋದು ಇವಾಗ.
ಸರ್, ಚೇಸರ್ ಸಿನಿಮಾ ಬಂದು ಆ, ಇದು ಆ್ಯಕ್ಚುಲಿ ಒಂದು ಕತೆ ಹುಟ್ಟಿದ್ದೇ ಬೇರೆ ಥರ. ನಾನು ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ಬ ಗುರುರಾಜ್ ಅಂತ ಒಬ್ಬ ಲವ್ ಮ್ಯಾರೇಜ್ ಆಗಿದ್ದ ಸರ್. ಅಲ್ಲಿ ನಾನು ಹೋಗಿದ್ದೆ. ನಾನು ನಾ ಲವ್ ಮ್ಯಾರೇಜ್ ಮಾಡ್ಸೋಕ್ಕೆ ಎಲ್ಲ ಆ, ಎಲ್ಲ ಕೆಲಸಗಳು ನಡೀತಾ ಇತ್ತು. ಅಷ್ಟೊತ್ತಿಗೆ ಅವ್ರ ಅಣ್ಣ ಫೋನ್ ಮಾಡ್ದ, ಏ ಜರಮ್ಮ ಎಲ್ಲಿದ್ಯಾ, ಗುರು ಇಲ್ಲ ಅವನೇ ಅಂದ. ಏ ಅಣ್ಣ ನಾನು ತರೀಕೆರೆಯಲ್ಲಿ ಇದ್ದೀನಿ ಅಂದೆ. ಲೇ ಕಳ್ಳನ ಮಕ್ಳ ಸರಿಯಾಗಿ ಹೇಳ್ರಿ, ಅವ್ನು ಮದುವೆ ಬಂದರೆ ನಾನು ಸರಿ ಇರಲ್ಲ ಅಂತ ಅಂದ. ಏ ಇಲ್ಲ ಅಣ್ಣ, ನನಗೂ ಅವನಿಗೂ ಗೊತ್ತಿಲ್ಲ ಅಣ್ಣ ಅಂತಂದೆ. ಆಮೇಲೆ ಸರಿ ಸರಿ ಆಯ್ತು, ಇವತ್ತು ಸಂಜೆ ಒಳಗೆ ಗೊತ್ತಾಗುತ್ತೆ, ಮಾತಾಡ್ತೀನಿ ಬಿಡು ಅಂದೆ. ಅಷ್ಟೊತ್ತಿಗೆ ಅರೆ ಲವ್ ಮ್ಯಾರೇಜ್ ಎಲ್ಲ ಆಯಿತು. ವಿಟ್ನೆಸ್ ಹಾಕ್ಬೇಕು, ಸೈನ್ ಹಾಕ್ತಾ ಇದ್ದೆ. ಒಬ್ರು ಸಬ್ ರಿಜಿಸ್ಟರ್ ಏನು ಮಾಡ್ತೀಯಪ್ಪ ನೀನು ಅಂದರು. ಅಣ್ಣ ನಾನು ಉಪ್ಪಿ ಸರ್ ಸಿನಿಮಾಲಿ ಕೋ ಡೈರೆಕ್ಟ್ರು. ಏನು ಡೈರೆಕ್ಟ್ರಾ? ಇಲ್ಲ ಅಣ್ಣ ನಾನು ಇನ್ನೂ ಕೋ ಡೈರೆಕ್ಟ್ರು ಅಂತ. ಬಾ ನಿನ್ಗೊಂದು ಒಳ್ಳೆ ಕತೆ ಹೇಳಲ್ಲ ಅಂದರು. ಹೇಳಿ ಸರ್ ಅಂದ. ಅದೇ ಕತೆನೇ ಈ ಚೇಸರ್.
ನೈಸ್.
ಅವರೊಂದು ಒಳ್ಳೆ ಇನ್ಸಿಡೆಂಟ್ ಹೇಳಿದ್ರು, ಒಂದು ಲವ್ ಮ್ಯಾರೇಜ್ದು, ಅದ್ರದ್ದೇ ಇದೆ ಚೇಸರು. ಈ ಚೇಸರ್ಲಿ ಸುಮನ್ ಸರ್ ನಾನು ಅನ್ಕೊಂಡಂಗೆ ಮಾಡಿದ್ದಾರೆ. Thank you, thank you so much sir.
ಅಲ್ಲಿ ಅಲ್ಲೆಲ್ಲ ಏನೋ ಕೇಳ್ತದೆ.
ನಾನು ಅಲ್ಲ ಇನ್ನೇನಿಲ್ಲ, ಮ್ಯಾರೇಜ್ ಆಯಿತು, ಗಲಾಟೆ ಆಯಿತು.
ಮತ್ತೆ ಸಾಕಲ್ಲ ಸರ್ ಎಲ್ರಿಗೂ. ನನ್ನ ಫ್ಯಾಮಿಲಿ ಬಗ್ಗೆ ನಾನು ಮಾತಾಡಂಗಿಲ್ಲ.
ಒಂದ್ ನಿಮಿಷ.
ನಮ್ಮ ನಮ್ಮ ತಾಯಿ ಆಗಲಿ.
ಹಾ.
ಹಾಂ, ಇಲ್ಲ, ಈ ಸಿನಿಮಾ ಬಂದು ತುಂಬ ಸಸ್ಪೆನ್ಸ್ ಆಗಿ ಹೋಗುತ್ತೆ ಸರ್. ಇದರಲ್ಲಿ ನಿಮಗೆ ರವಿಶಂಕರ್ ಸರ್ದು ಸಖತ್ ಒಳ್ಳೆ ಯೂನಿಕ್ ಆಗಿರೋ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಇದು ಚೇಸ್ ಮತ್ತು ಎಮೋಷನಲ್ ಇದೆ, ಆ್ಯಕ್ಷನ್ ಅಂತೂ ಸಖತ್ತಾಗಿದೆ ಸರ್. ಚೇಸ್ ಮಾತ್ರ ನಿಜವಾಗ್ಲೂ ಥ್ರಿಲ್ಲಿಂಗ್ ಇದೆ. ಆ್ಯಕ್ಚುಲಿ ಈ ಚೇಸನ್ನ ನಿಮ್ಮೊಂದು ವಿಷಯ ಹೇಳಬೇಕು. ಎಲ್ಲ ಧ್ರುವ ಸರ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ವಿ. ಬೆಳಗ್ಗೆ ಸ್ಪಾಟ್ಗೆ ಹೋದ್ವಿ ಕೋರೆಗೆ, ಫೈಟ್ ಮಾಸ್ಟ್ರೇ ಬರಲಿಲ್ಲ. ರವಿ ವರ್ಮ ಅವರು ಬರಲೇ ಇಲ್ಲ, ಎಲ್ಲಿದ್ರು ಬಾಂಬೆಗೆ ಹೋಗ್ಬಿಟ್ಟಿದ್ರು. ಕೊನೆಗೆ ನಾವೇ ಇದನ್ನು ಪ್ಲಾನ್ ಮಾಡಿ, ನಾನು ಚಂದ್ರ ಸರ್ ಎಲ್ಲ ಪ್ಲಾನ್ ಮಾಡಿ ಈ ಚೇಸ್ ಫುಲ್ ಚೇಸಿಂಗ್ನ ನಾನೇ ತೆಗೆದಿರೋ ಸರ್. ಅದು ಫುಲ್ ಏನಿದೆ ಬೈಕ್ ರೇಸ್ ಚೇಸಿಂಗ್ ಫುಲ್ ನಾನೇ ಶೂಟ್ ಮಾಡಿರೋದು ಅದು. ಬಟ್ ಅವತ್ತು ನಮ್ಮ ಆ್ಯಕ್ಷನ್ ಡೈರೆಕ್ಟ್ರು ರವಿವರ್ಮ ಸರ್ ಪ್ರಾಬ್ಲಮ್ ಆಗಿ ಅವರು ಎಲ್ಲ ಹೊರಗಡೆ ಹೋಗ್ಬಿಟ್ರು ಅಂತ ಅವತ್ತು ಇದ್ದಕ್ಕಿದ್ದಂಗೆ ಬರಲಿಲ್ಲ. ಬಟ್ ಇದರಲ್ಲಿ ಫುಲ್ ಎಮೋಷನಲ್ ಇದೆ, ಆ್ಯಕ್ಷನ್ ಅಂತೂ ಎಕ್ಸ್ಟ್ರಾಡಿನರಿ ಮಾಡಿದ್ದಾರೆ ರವಿವರ್ಮ ಸರ್, ತುಂಬ ಅದ್ಭುತವಾಗಿದೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅಷ್ಟೇ, ಸಾಂಗ್ಸ್ಗಳು ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ. ನಮ್ಮ ಹರ್ಷವರ್ಧನ್ ರಾಜ್ ಎಕ್ಸ್ಟ್ರಾಡಿನರಿ ಮಾಡಿದ್ದಾನೆ ಬಿ ಜಿ ಎಮ್ ಮಾತ್ರ. ಎಲ್ರಿಗೂ ಧನ್ಯವಾದಗಳು. ಇಲ್ಲ ಸರ್, ಆ ಥರ ಏನಿಲ್ಲ, ಸುಮ್ಮನೆ ಹಂಗೆ. ಇಲ್ಲ ಇಲ್ಲ, ಆ ಸಬ್ ರಿಜಿಸ್ಟರ್ ಆಫೀಸ್ ಒಬ್ಬ ರಾಮ್ ರಾವ್ ಅಂತ ಅವ್ರು ಹೇಳಿದ್ದು. ಆ ಒಂದು ಇನ್ಸಿಡೆಂಟ್ ಮೇಲೆ ಈ ಸ್ಕ್ರಿಪ್ಟ್ನ ಆ್ಯಕ್ಚುಲಿ ನೀಟಾಗಿ ಕಮರ್ಷಿಯಲ್ ಆಗಿ ವರ್ಕ್ ಮಾಡಿದ್ದೀವಿ ಇದನ್ನು. ಜಗಣ ರಾಯಲ್ಟಿ ಮೇಲ ಹಾಂ, ಏನು ತೊಂದರೆ ಇಲ್ಲ, ಅವ್ನು ನಮ್ಮ ಶಿಷ್ಯನೇ. ಹ್ಞೂ ಆ್ಯಕ್ಚುಲಿ ನಮ್ಮ ಭದ್ರಾವತಿಯಿಂದ ನಮ್ಮ ಅಧ್ಯಕ್ಷರು ಮೋಹನ್ ರಾವ್ ಅಲ್ಲಿ, ರವೀಣ್ಣ ಅಲ್ಲಿ ಎಲ್ಲ ಬಂದಿದ್ದಾರೆ. ಅವರೆಲ್ಲ ನಮ್ಗೆ ತುಂಬ ಸಾಥ್ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ಆಮೇಲೆ ನಮ್ಮ ಎಲ್ರಿಗೂ, ಚಂದನ್ ಸುರೇಶ್ ಸರ್, ವೆಂಕಟ್ ಗೌಡ್ರಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲದಕ್ಕಿಂತ ನನ್ನ ಶಿವ ತೇಜಸ್ಸು, ನಮ್ಮ ಹರೀಶ್.